ಎಲ್ಲರಿಗೂ ಕಥಾಕಣಜ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತು ನಾನು ಒಲವಿನ ಅಭಿಸಾರಿಕೆ ಕಥೆಯ 73ನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಅಥವಾ ನೀವಿನ್ನು ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದಲ್ಲಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಮನೆಗೆ ಬಂದವರ ಮನಸ್ಸು ರಾಡಿಯಾಗಿತ್ತು. ಖಾಲಿ ಕೈಯಲ್ಲಿ ಬಂದ ಸೊಸೆಯನ್ನು ಕಂಡ ಅನ್ನಪೂರ್ಣರವರಿಗೆ ಆಶ್ಚರ್ಯವಾಗಿತ್ತು. ಪುಷ್ಪ, ಮಾರ್ಕೆಟ್ಗೆ ಹೋಗ್ತೀನಿ ಅಂತ ಹೇಳಿ ಈಗ ನೋಡಿದರೆ ಖಾಲಿ ಕೈಯಲ್ಲಿ ಬಂದಿದೆಯಲ್ಲಮ್ಮ, ಎಲ್ಲಿ ತರಕಾರಿ ಎಂದು ಕೇಳಿದರು. ಆಗಲೇ ಪುಷ್ಪಾರವರಿಗೆ ಜ್ಞಾನೋದಯವಾಗಿತ್ತು, ಕಲ್ಲು ಬೆಂಚಿನ ಮೇಲೆಯೇ ತರಕಾರಿಯ ಲಕೋಟೆಯನ್ನು ಮರೆತು ಬಂದಿದ್ದೇನೆಂದು. ಅಸಹನೆಯಿಂದ ಹನಿ ತೀಡಿಕೊಂಡವರು, ಅಯ್ಯೋ ದೇವ್ರೆ, ತರಕಾರಿನ ಮಾರ್ಕೆಟ್ನಲ್ಲೇ ಮರೆತು ಬಂದೆ ಎಂದರು. ಅವರ ಮಾತು ಕೇಳಿ ಮುಖ ಮುಖ ನೋಡಿಕೊಂಡರು ಅನ್ನಪೂರ್ಣ ಹಾಗೂ ಹೇಮ. ಕ್ಷಮಿಸಿ ಅತ್ತೆ, ಅದು ಏನೋ ಯೋಚನೆ ಮಾಡ್ತಾ ಅಲ್ಲೇ ಪಾರ್ಕ್ನಲ್ಲಿ ಕೂತಿದ್ದೆ, ಬರುವಾಗ ತರಕಾರಿನ ಅಲ್ಲೇ ಬಿಟ್ಟು ಬಂದೆ ಎಂದರು ಕೈ ಕೈ ಹಿಸುಕಿಕೊಳ್ಳುತ್ತಾ. ಪರವಾಗಿಲ್ಲ ಅತ್ತೆ, ಅಡುಗೆ ಆಗಲೇ ಮಾಡಾಗಿದೆ, ತರಕಾರಿ ಹೋದರೆ ಹೋಗಲಿ ಬಿಡಿ, ಮತ್ತೆ ಮಾರ್ಕೆಟ್ಗೆ ಹೋಗಿ ತಂದರೆ ಆಯಿತು. ವಿಕ್ಕಿ ಹೇಗೂ ಫ್ಯಾಕ್ಟ್ರಿ ಕಡೆಗೆ ಹೋಗಿದ್ದಾನಲ್ಲ, ಅವನ ಹತ್ರ ಬರುವಾಗ ಮಾರ್ಕೆಟ್ಗೆ ಹೋಗೋದಕ್ಕೆ ಹೇಳ್ತೀನಿ ಎಂದಳು ಸಮಷ್ಟಿ. ಅವಳ ಮಾತಿಗೆ ಬೇರೇನು ಉತ್ತರಿಸದವರ ತಲೆಯಲ್ಲಿ ಡಾಕ್ಟರ್ ಹೇಳಿದ ಮಾತುಗಳೇ ಗುನುಗುಡುತ್ತಿವೆ. ಪುಷ್ಪ, ಹುಷಾರಾಗಿದ್ದೀರಾ ತಾನೆ? ಯಾಕೋ ಸುಸ್ತಾಗಿರೋರ ಥರ ಕಾಣಿಸ್ತಿದ್ದೀರಾ ಎಂದು ಬಸವಳಿದಿದ್ದ ಪುಷ್ಪಾರವರ ಮುಖ ಕಂಡು ಕೇಳಿದರು ಹೇಮ. ಹಾ ಹೇಮ, ನಾನು ಹುಷಾರಾಗಿದ್ದೀನಿ. ವಿಪರೀತ ಬಿಸಿಲು ನೋಡಿ ಅದಕ್ಕೆ ಸ್ವಲ್ಪ ಸುಸ್ತಾಗಿದೆ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದರೆ ಆಯಾಸನೂ ಕಡಿಮೆ ಆಗುತ್ತೆ ಎಂದವರೇ ಕೋಣೆಯ ಕಡೆಗೆ ಹೆಜ್ಜೆ ಹಾಕಿದರೆ ಉಳಿದವರು ಅವರವರ ಕೆಲಸದಲ್ಲಿ ನಿರತರಾದರು. ಮೇಲ್ಮಹಡಿಗೆ ಬಂದವರು ನೇರವಾಗಿ ವಿಕ್ರಮ್ನ ಕೋಣೆಯತ್ತ ಹೆಜ್ಜೆ ಹಾಕಿದರು. ವಿಕ್ರಮ್ ಹಾಸಿಗೆಯ ಮೇಲೆ ಅಂಗಾತ ಮಲಗಿ ಸೂರು ದಿಟ್ಟಿಸುತ್ತಿದ್ದವನನ್ನ ಕಂಡು ಕರೆದರು. ತಾಯಿಯನ್ನ ಕಂಡವನು ತಕ್ಷಣ ಎದ್ದು ನಿಂತನು. ಅಮ್ಮ, ಬನ್ನಿ ಒಳಗಡೆ ಎಂದು ಕರೆದನು. ಅವನ ಪಕ್ಕ ಬಂದು ಕೂತವರ ಮುಖ ಗಂಭೀರವಾಗಿತ್ತು. ಅಮ್ಮ ಏನಾದರೂ ಮಾತಾಡೋಕಿತ್ತಾ ಕೇಳಿದನು. ಹಾ, ನಿನ್ನ ಹೆಂಡತಿ ಸ್ಕೂಲಿಂದ ಬಂದ್ಲಾ ಕೇಳಿದವರ ಚೂಪು ನೋಟ ಅವನತ್ತಲೆ. ಇಲ್ಲಮ್ಮ, ಅವಳು ಬರಬೇಕಷ್ಟೇ ಎಂದವನು, ಯಾಕಮ್ಮ, ಸಮೃದ್ಧಿ ಹತ್ರ ಏನಾದರೂ ಮಾತಾಡೋಕಿತ್ತಾ ಕೇಳಿದನು ಅನುಮಾನಿಸುತ್ತಲೇ. ತಕ್ಷಣ ಮೇಲೆದ್ದವರು, ಅವಳು ಬಂದ ಮೇಲೆ ನನ್ನ ರೂಮಿಗೊಮ್ಮೆ ಬರೋಕೆ ಹೇಳು, ಹಾಗೆ ನೀನು ಅವಳ ಜೊತೆ ಬಾ, ಮಾತಾಡೋಕಿದೆ ಎಂದವರೇ ಅಲ್ಲಿ ನಿಲ್ಲದೆ ಬಿರುಸಿನಿಂದ ಹೊರಹೋದರೆ ತಾಯಿಯ ವಿಚಿತ್ರ ನಡವಳಿಕೆ ಕಂಡು ಬೆರಗಾದನು ವಿಕ್ರಮ್. ಕೆಲಸ ಮುಗಿಸಿಕೊಂಡು ಮನೆಗೆ ಬಂದವಳು ತೊಟ್ಟಿಲಿನಲ್ಲಿ ಕಣ್ಣನ್ನು ಪಿಳಿಪಿಳಿ ಮಾಡುತ್ತಿದ್ದ ಮುದ್ದು ತಾನ್ಯಾಳನ್ನ ಮುದ್ದಾಡಿ ಕೋಣೆಯತ್ತ ಹೆಜ್ಜೆ ಹಾಕಿದಳು ಸಮೃದ್ಧಿ. ಅವಳು ಕೋಣೆಯೊಳಗಡೆ ಬರುವ ಹೊತ್ತಿಗೆ ಲ್ಯಾಪ್ಟಾಪ್ ಹಿಡಿದು ಕೂತಿದ್ದನು ವಿಕ್ರಮ್. ಅವನನ್ನು ಕಂಡು ಕಾಣದಂತೆ ಮಾಡಿದವಳು ಬಾತ್ರೂಮ್ಗೆ ಹೋಗಿ ಫ್ರೆಶ್ ಅಪ್ ಆಗಿ ಬಂದಳು. ಕನ್ನಡಿಯ ಮುಂದೆ ನಿಂತು ಮುಖ ಒರೆಸುತ್ತಿದ್ದವಳನ್ನು ಕಂಡವನು, ನಿನ್ನನ್ನು ಅಮ್ಮ ರೂಮಿಗೆ ಬರೋಕೆ ಹೇಳಿದ್ದಾರೆ, ಏನೋ ಮಾತಾಡಬೇಕಂತೆ ಎಂದನು ಕನ್ನಡಿಯಲ್ಲಿ ಮೂಡಿದವಳ ಪ್ರತಿಬಿಂಬವನ್ನು ಕಾಣುತ್ತಾ.
ಅವನ ಮಾತು ಕೇಳಿಸಿಕೊಂಡಳೆ ವಿನಃ ಪ್ರತ್ಯುತ್ತರ ಕೊಡುವ ಗೋಜಿಗೆ ಹೋಗಲಿಲ್ಲ. ಟವಲನ್ನು ಅಲ್ಲೇ ಒಣಗಲು ಹಾಕಿದವಳು ಪುಷ್ಪರವರ ಕೋಣೆಯತ್ತ ಹೆಜ್ಜೆ ಹಾಕಿದರೆ ತಕ್ಷಣ ಲ್ಯಾಪ್ಟಾಪ್ನ ಸರಿಸಿ ಬದಿಗಿಟ್ಟವನು ತಾನು ಅವಳ ಹಿಂದೆಯೇ ಹೆಜ್ಜೆ ಹಾಕಿದನು. ಅತ್ತೆ ಏನೋ ಮಾತಾಡಬೇಕಂತ ಕರೆದ್ರಂತೆ ಎಂದು ಬಾಗಿಲ ಬಳಿಯಲ್ಲೇ ನಿಂತು ಕೇಳಿದಳು ಸಮೃದ್ಧಿ. ಹಾಂ ಹೌದು, ಒಳಗೆ ಬಾ ಎಂದರು ಪುಷ್ಪ ಗಂಭೀರವಾಗಿ. ಮರು ಮಾತನಾಡದೆ ಅವರ ಮುಂದೆ ಬಂದು ಕೂತಳು. ವಿಕ್ರಮ್ ಕೂಡ ಅವಳ ಪಕ್ಕ ಬಂದು ಕೂತನು. ನೀನು ಪ್ರೆಗ್ನೆನ್ಸಿ ಚೆಕಪ್ ಮಾಡಿಸೋದಕ್ಕೆ ಡಾಕ್ಟರ್ ಶ್ಯಾಮ್ಲಾ ಹತ್ರ ಹೋಗಿದ್ಯಾ? ಕೇಳಿದವರ ಚೂಪು ಮಾತಿಗೆ ತಬ್ಬಿಬ್ಬಾದವಳು ಗಂಡನ ಮುಖ ನೋಡಿದಳು. ಅವನ ಮುಖ ಏನು ನೋಡ್ತಾ ಇದ್ದೀಯಾ? ಚೆಕಪ್ಗೆ ಹೋಗಿದ್ಯೋ ಇಲ್ವೋ? ಮತ್ತೆ ಕೇಳಿದರು. ಅದು ಹೋಗಿದ್ದತ್ತೆ ಎಂದವಳ ಧ್ವನಿ ಅದಾಗಲೇ ಗದ್ಗದಿತವಾಗಿತ್ತು. ಚೆಕಪ್ ಮಾಡಿ ಏನಂದ್ರು ಡಾಕ್ಟರ್? ಪ್ರೆಗ್ನೆಂಟ್ ಅಂತ ಹೇಳಿದರು ಎಂದವಳು ಒತ್ತರಿಸಿ ಬರುತ್ತಿದ್ದ ಅಳುವನ್ನ ತುಟಿ ಕಚ್ಚಿ ಸಹಿಸಿಕೊಂಡರೆ ತಲೆ ತಗ್ಗಿಸಿ ಕೂತಿದ್ದನು ವಿಕ್ರಮ್. ಇವಳು ಪ್ರೆಗ್ನೆಂಟ್ ಅನ್ನೋ ವಿಷಯ ನಿಂಗೆ ಗೊತ್ತಿತ್ತಾ? ಮಗನತ್ತ ತಿರುಗಿ ಕೇಳಿದರು. ಹಾ ಅಮ್ಮ ಎಂದನು ತಡವರಿಸುತ್ತಲೇ. ಹಾಗಾದ್ರೆ ಇಷ್ಟು ದಿನ ಈ ವಿಷಯನ ಗಂಡ ಹೆಂಡತಿ ಇಬ್ಬರೂ ಸೇರಿಕೊಂಡು ಮನೆಯವರಿಂದ ಮುಚ್ಚಿಟ್ಟಿದ್ರಾ? ಇದು ಕೂಡ ಮನೆಯವರಿಂದ ಮುಚ್ಚಿಡೋ ವಿಷಯನ ನಿಮಗೆ? ಮನೆಯವರೆಲ್ಲ ಸೇರಿ ಸಂಭ್ರಮ ಪಡೋ ವಿಷಯನ ಯಾಕೆ ಮುಚ್ಚಿಟ್ರಿ ಎಂದು ಧ್ವನಿ ಎತ್ತರಿಸಿ ಕೇಳಿದರು ಪುಷ್ಪ. ಅವರ ಮಾತಿಗೆ ತತ್ತರಿಸಿ ಹೋದರು ಸಮೃದ್ಧಿ ವಿಕ್ರಮ್. ಮಾತಾಡಿ, ನಿಮ್ಮನ್ನು ಮಾತಾಡ್ಸ್ಕೋಕೆನೆ ನಾನಿಲ್ಲಿಗೆ ಬರೋ ಹೇಳಿದ್ದು. ಹೀಗೆ ಮೌನವಾಗಿ ಕೂತ್ರೆ ಆಗಲ್ಲ, ನನಗೆ ಸತ್ಯ ಗೊತ್ತಾಗಬೇಕು, ನಿಮ್ಮಿಬ್ಬರ ನಡುವೆ ಏನು ನಡೀತಿದೆ ಅಂತ ನಿಜ ಹೇಳಿ ಎಂದವರು. ಸಮೃದ್ಧಿ, ನೀನ್ಯಾಕಮ್ಮ ಈ ವಿಷಯನ ನಮ್ಮಿಂದ ಮುಚ್ಚಿಡೋಕೆ ನೋಡಿದೆ ಎಂದು ಕೇಳಿದವರ ಮಾತಿಗೆ ಜೋರಾಗಿ ಅಳಲು ಆರಂಭಿಸಿದಳು ಸಮೃದ್ಧಿ. ಅವಳ ದುಃಖದ ಕಟ್ಟೆ ಒಡೆದಿತ್ತು. ಅವಳ ಅಳುವಿಗೆ ಕಾರಣ ಗೊತ್ತಿದ್ದ ವಿಕ್ರಮ್ ಒಳಗೊಳಗೆ ಕುದ್ದು ಹೋಗುತ್ತಿದ್ದನು. ಆದರೆ ಕಾರಣವೇ ತಿಳಿಯದೇ ಇದ್ದ ಪುಷ್ಪ ಸೊಸೆಯ ಅಳು ಕಂಡು ಗಾಬರಿಯಾಗಿತ್ತವರಿಗೆ. ಸಮೃದ್ಧಿ, ಯಾಕಮ್ಮ ಅಳ್ತಾ ಇದ್ದೀಯಾ? ಈಗ ಅಂಥದ್ದೇನು ಕೇಳಿದೆ ಅಂತ ಈ ರೀತಿ ಅಳ್ತಾ ಇದ್ದೀಯಾ ಎಂದು ಸಮಾಧಾನ ಮಾಡಲು ಮುಂದಾದವರಿಗೆ, ನಾನು ಗರ್ಭಿಣಿ ಅನ್ನೋ ವಿಷಯನ ಮನೇಲಿ ಹೇಳದೇ ಇದ್ದಿದ್ದೇ ಒಳ್ಳೆಯದಾಯಿತು ಅತ್ತೆ. ಒಂದು ವೇಳೆ ನಾನು ಆ ವಿಷಯನ ಹೇಳ್ತಾ ಇರ್ತಿದ್ರೆ ನಿಮಗೆ ಆ ನೋವನ್ನು ತಡ್ಕೊಳ್ಳೋ ಶಕ್ತಿ ಇರ್ತಿರ್ಲಿಲ್ಲ ಎಂದಳು ಬಿಕ್ಕಳಿಸುತ್ತಾ. ವಿಕ್ರಮ್ನ ಹಣೆಯಲ್ಲಿ ಬೆವರ ಹನಿಗಳು ಸಾಲುಗಟ್ಟಿದ್ದವು. ಏನು ಹೇಳ್ತಾ ಇದ್ದೀಯಮ್ಮ, ಅಂಥದ್ದೇನಾಯಿತು ಈಗ ಎಂದು ಕೇಳಿದವರು ಮಗನ ಕಡೆ ನೋಡಿ, ಇವಳ್ಯಾಕೋ ಈ ರೀತಿ ಹೇಳ್ತಾ ಇದ್ದಾಳೆ, ಏನಾಯಿತು ಅಂಥದ್ದು ಎಂದು ಗಾಬರಿಯಿಂದ ಕೇಳಿದರು. ಅವಳು ಏನು ಹೇಳಲ್ಲ ಅತ್ತೆ, ಯಾವ ಮುಖ ತಾನಿಟ್ಕೊಂಡು ಹೇಳ್ತಾರೆ ಎಂದಳು ಅವನತ್ತ ಸುಡುನೋಟ ಬೀರಿ. ಈಗಂತೂ ಪುಷ್ಪಾರವರ ತಲೆ ಗೊಂದಲದ ಗೂಡಾಯಿತು. ಸಮೃದ್ಧಿ, ಏನು ಹೇಳ್ತಾ ಇದ್ದೀಯಮ್ಮ, ಸರಿಯಾಗಿ ಹೇಳು ಎಂದರು ಹುಬ್ಬು ಸಂಕುಚಿಸುತ್ತಾ.
ನನಗೆ ಗರ್ಭಪಾತ ಆಗಿ ನನ್ನ ಮಗು ಹೋಯ್ತು ಅತ್ತೆ ಎಂದು ಬಿಕ್ಕಳಿಸಿ ಜೋರಾಗಿ ಅತ್ತವಳು, ನನ್ನ ಮಗು ಸಾಯೋದಕ್ಕೆ ಮೂಲ ಕಾರಣ ನಿಮ್ಮ ಮಗನೇ ಎಂದು ಬಿಟ್ಟಳು ರೋಷದಿಂದ. ಈಗ ಪುಷ್ಪರವರಿಗೆ ಆಘಾತವಾಗಿತ್ತು. ವಿಕ್ರಮ್ ಅಂತೂ ಬೆವರಿದ್ದ ಮುಖವನ್ನು ಒರೆಸಿಕೊಳ್ಳಲು ಕರವಸ್ತ್ರಕ್ಕಾಗಿ ಹುಡುಕುತ್ತಿದ್ದನು. ಅವನ ಹೃದಯ ಬಡಿತ ಇನ್ನಿಲ್ಲದಂತೆ ಹೊಡೆದುಕೊಳ್ಳುತ್ತಿತ್ತು. ಏನು ಹೇಳ್ತಾ ಇದ್ದೀಯಮ್ಮ ಸಮೃದ್ಧಿ, ನಿನಗೆ ಗರ್ಭಪಾತ ಆಗೋದಕ್ಕೆ ಕಾರಣ ನನ್ನ ಮಗನ? ಏನಮ್ಮ ಇದೆಲ್ಲ ಎಂದು ಕೇಳಿದವರ ಧ್ವನಿಯು ಆರ್ದ್ರವಾಗಿತ್ತು. ನೀವು ಕೂಡ ನನ್ನ ಹಾಗೇನೆ ನಿಮ್ಮ ಮಗನನ್ನು ತುಂಬ ಒಳ್ಳೆಯವರಂತ ನಂಬಿದ್ದೀರತ್ತೆ. ಆದರೆ ನಮ್ಮ ನಂಬಿಕೆಗೆ ದ್ರೋಹ ಬಗೆಯೋ ಬುದ್ಧಿ ಅವರಿಗಿದೆ ಅನ್ನೋದು ನಿಮಗ್ಯಾರಿಗೂ ಗೊತ್ತಿಲ್ಲ. ಅವರ ನಿಜವಾದ ಮುಖನ ನೀವುಗಳು ಯಾರೂ ನೋಡಿಲ್ಲ, ಆದರೆ ನಾನು ನೋಡಿದ್ದೀನಿ. ನೀವು ಅಂದ್ಕೊಂಡಷ್ಟು ಒಳ್ಳೆಯವರಲ್ಲ ನಿಮ್ಮ ಮಗ. ನಾನು ಅರೆಸ್ಟ್ ಆಗಿದ್ದಕ್ಕೆ, ನನ್ನ ಮಗು ಸತ್ತೋಗಿದ್ದಕ್ಕೆ ಎಲ್ಲದಕ್ಕೂ ಮೂಲ ಕಾರಣ ನಿಮ್ಮ ಮಗ. ಇಷ್ಟಕ್ಕೂ ನಿಮ್ಮ ಮಗ ನನ್ನನ್ನೇನು ಇಷ್ಟಪಟ್ಟು ಮದುವೆ ಆಗಿದ್ದಲ್ಲ, ಅವರ ಸೇಡನ್ನು ತೀರ್ಸೋಕೆ ಮದುವೆ ಆಗಿದ್ದು. ಅದು ನಿಜವಾದ ಮದುವೆನೇ ಅಲ್ಲ. ನನ್ನನ್ನು ನಂಬಿಸಿ ನನಗೆ ನಿಮ್ಮ ಮಗ ದ್ರೋಹ ಬಗೆದು ಬಿಟ್ರು ಎಂದಳು. ಅವಳ ಮಾತು ಕೇಳಿ ಸ್ತಂಭೀಭೂತರಾಗಿ ನಿಂತು ಬಿಟ್ಟರು ಪುಷ್ಪ. ಯಾಕತ್ತೆ ಆಶ್ಚರ್ಯ ಆಗ್ತಾ ಇದೆಯಾ? ಅಥವಾ ನಿಮ್ಮ ಮಗನ ಬಂಡವಾಳ ಗೊತ್ತಾಗಿ ಆಘಾತ ಆಗ್ತಾ ಇದೆಯಾ? ಇಷ್ಟಕ್ಕೆ ಹೀಗಾದರೆ ಹೇಗತ್ತೆ? ನೀವು ನಿಮ್ಮ ಮಗನ ಬಗ್ಗೆ ತಿಳ್ಕೋಬೇಕಾಗಿರೋದು ಇನ್ನೂ ತುಂಬ ಇದೆ ಎಂದವಳು ಅವನಿಗೂ ತನಗೂ ನಡೆದ ವಾಗ್ವಾದದಿಂದ ಹಿಡಿದು ತಾನು ಪೊಲೀಸ್ ಸ್ಟೇಷನ್ ಮೆಟ್ಟಿಲಿನವರೆಗೆ ಹತ್ತಿದ್ದೆಲ್ಲ ವಿಷಯವನ್ನು ಕೂಲಂಕುಷವಾಗಿ ಅವರ ಮುಂದೆ ಬಿಚ್ಚಿಟ್ಟವಳು ಮುಖ ಮುಚ್ಚಿ ಜೋರಾಗಿ ಅಳಲು ಆರಂಭಿಸಿದರೆ ವಿಕ್ರಮ್ನ ಜಂಘಾಬಲವೇ ಉಡುಗಿ ಹೋಗಿತ್ತು. ಮಗನ ಬಂಡವಾಳ ಕೇಳಿ ಆಕಾಶವೇ ತಲೆ ಮೇಲೆ ಕಳಚಿ ಬಿದ್ದ ಹಾಗಾಗಿತ್ತು ಪುಷ್ಪಾರವರಿಗೆ. ಕನಸಿನಲ್ಲೂ ಅವರು ಊಹಿಸಿರಲಿಲ್ಲ ತನ್ನ ಮಗ ಒಂದು ದಿನ ಇಂಥ ಕೆಳಮಟ್ಟಕ್ಕೆ ಇಳಿಯುತ್ತಾನೆಂದು. ಅವರ ಮನಸ್ಸು ಜರ್ಜರಿತವಾಗಿತ್ತು. ದುಃಖಿಸುತ್ತಾ ಕೂತಿದ್ದವಳ ಪಕ್ಕ ಕೂತು ಮೌನವಾಗಿ ತಲೆ ತಗ್ಗಿಸಿ ಕಂಬನಿ ಹಾಕುತ್ತಿದ್ದವನ ಕೆನ್ನೆಗೆ ಚಟಾರೆಂದು ಬೀಸಿ ಹೊಡೆದರು ಪುಷ್ಪ. ಆ ಏಟಿನ ಸದ್ದಿಗೆ ಬೆಚ್ಚಿಬಿದ್ದಳು ಸಮೃದ್ಧಿ. ಅಯ್ಯೋ ಪಾಪಿ, ನಿನ್ನಂಥ ಪಾಪಿಗೆ ನಾನು ಜನ್ಮ ಕೊಟ್ಟನಲ್ಲೋ, ನಿನ್ನನ್ನು ಅಪರಂಜಿ ಅಂತ ಅಂದ್ಕೊಂಡಿದ್ದಲ್ಲೋ, ಆದರೆ ನೀನು ಛೀ, ನಿನ್ನ ಮಗುನೇ ಕೈಯಾರೆ ಸಾಯಿಸಿಬಿಟ್ಟಿಯಲ್ಲೋ ಪಾಪಿ. ನಿನ್ನ ತಂದೆ ನಿನ್ನ ಬಗ್ಗೆ ಅದೆಷ್ಟೊಂದು ಕನಸಿಟ್ಕೊಂಡಿದ್ರು, ಆದರೆ ನೀನು ಅವರ ಕನಸನ್ನು ನುಚ್ಚು ನೂರು ಮಾಡೋ ಜೊತೆಗೆ ಅವರ ಹೆಸರಿಗೆ ಮಸಿ ಬಳಿಯೋ ಕೆಲಸ ಮಾಡಿಬಿಟ್ಟೆ. ನೀನು ನಿಜವಾಗ್ಲೂ ಅವರ ಮಗನೇನಾ? ನಾಚಿಕೆ ಆಗಲ್ವೇನೋ ನಿಂಗೆ ಕಟ್ಕೊಂಡ ಹೆಂಡತಿ ಮೇಲೇನೆ ದ್ವೇಷ ಸಾಧಿಸೋಕೆ? ನಿನಗ್ಯಾಕೋ ಇಂಥ ದರಿದ್ರ ಬುದ್ಧಿ ಬಂತು? ನಿನ್ನ ಕೈಯಿಂದ ಒಂದು ಜೀವ ಹೋಗುತ್ತೆ ಅಂತ ಮುಂಚೆನೇ ಗೊತ್ತಿರ್ತಿದ್ದಿದ್ರೆ ನಿನ್ನನ್ನು ಈ ಭೂಮಿಗೆ ಬರೋಕೆನೆ ಬಿಡ್ತಾ ಇರಲಿಲ್ಲ ಎಂದರು ರೋಷದಿಂದ. ಅವರ ಮಾತು ಕೇಳಿ ಚಾಟಿಯಿಂದ ಬೀಸಿ ಹೊಡೆದ ಹಾಗಾಗಿತ್ತು ವಿಕ್ರಮ್ಗೆ. ತಕ್ಷಣ ಅವರ ಕೈ ಹಿಡಿದುಕೊಂಡವನು ಕಂಬನಿ ಹಾಕುತ್ತಾ, ಅಮ್ಮ ಪ್ಲೀಸ್ ಮಾ, ಹಾಗೆಲ್ಲ ಹೇಳಬೇಡ. ಹೌದು, ನಾನು ತಪ್ಪು ಮಾಡಿದ್ದೀನಿ, ನನ್ನ ಹೆಂಡತಿಗೆ ದ್ರೋಹ ಮಾಡಿದ್ದೀನಿ, ನನ್ನ ಮಗುನ ಕೊಂದಿದ್ದೀನಿ, ನಾನು ಪಾಪಿನೇ. ಆದರೆ ನನಗೆ ನನ್ನ ತಪ್ಪಿನ ಅರಿವಾಗಿದ್ಯಮ್ಮ. ನನಗೂ ನನ್ನ ತಪ್ಪನ್ನು ತಿದ್ಕೊಳ್ಳೋಕೆ ಒಂದು ಅವಕಾಶ ಕೊಡಿ, ಇದಕ್ಕಿಂತ ಹೆಚ್ಚಾಗಿ ನಾನೇನು ಕೇಳೋದಿಲ್ಲ ಎಂದನು ಅಂಜುತ್ತಲೇ. ತಕ್ಷಣ ಅವನ ಕೈಯನ್ನು ಕಿತ್ತೊಗೆದು ಕಪಾಳಕ್ಕೆ ಬಾರಿಸಿದವರು, ಅವಕಾಶ?
ಯಾವ ಮುಖ ಇಟ್ಕೊಂಡು ಈ ಮಾತನ್ನು ಹೇಳ್ತಾ ಇದ್ದೀಯಾ ನೀನು? ಕಟ್ಕೊಂಡ ಹೆಂಡತಿ ಬೆನ್ನಿಗೆ ಚೂರಿ ಹಾಕೋ ಬುದ್ಧಿ ಇರೋ ನಿನಗೆ ತಪ್ಪನ್ನು ತಿದ್ಕೊಳ್ಳೋಕೆ ಅವಕಾಶ ಬೇರೆ ಕೊಡಬೇಕಾ? ಅವಕಾಶ ಕೊಡೋದಕ್ಕೆ ನೀನು ಮಾಡಿರೋದೇನು ಸಣ್ಣ ತಪ್ಪಲ್ಲ ವಿಕ್ರಮ್. ಅಪರಾಧ ಮಾಡಿದೀಯ ನೀನು, ಅಪರಾಧಿ ನೀನು. ಒಂದು ಮಗುನ ಕಳ್ಕೊಂಡ ನೋವು ಆ ತಾಯಿಗೆ ಮಾತ್ರ ಗೊತ್ತಿರೋಕೆ ಸಾಧ್ಯ. ಹೆಣ್ಣಿನ ಕಣ್ಣೀರಿನ ಶಾಪ ಯಾರನ್ನು ಉದ್ಧಾರ ಆಗೋದಕ್ಕೆ ಬಿಡಲ್ಲ, ಅದಕ್ಕೆ ನೀನು ಕೂಡ ಹೊರತಲ್ಲ. ನೀನು ಮಾಡಿರೋ ಘನಂದಾರಿ ಕೆಲಸ ಮನೆಯವರೆಲ್ರಿಗೂ ಗೊತ್ತಾದರೆ ನಿನ್ನ ಮೇಲೆ ಇರೋ ಅಭಿಪ್ರಾಯ ಹೇಗೆ ಬದಲಾಗಬಹುದನ್ನೋ ಸಣ್ಣ ಅಂದಾಜಾದರೂ ಇದೆಯಾ ನಿಂಗೆ? ಇಷ್ಟು ವರ್ಷ ಕಷ್ಟಪಟ್ಟು ನೀನು ಗಳಿಸಿರೋ ಹಣ, ಆಸ್ತಿ, ಗೌರವ, ಹೆಸರು ಎಲ್ಲ ನಿನ್ನ ಈ ಒಂದು ತಪ್ಪಿನಿಂದ ಮಣ್ಣು ಪಾಲಾಗಿ ಹೋಯಿತು. ಒಬ್ಳು ಹೆಣ್ಣಾಗಿ, ತಾಯಾಗಿ ನಾನ್ಯಾವತ್ತೂ ನಿನ್ನನ್ನು ಕ್ಷಮಿಸಲ್ಲ. ನೀನು ನಿನ್ನ ಮುಖನ ನನಗೆ ತೋರಿಸಲು ಬೇಡ. ನಿನ್ನಂಥ ಮಗ ಇದ್ರೂ ಒಂದೇ, ಸತ್ರೂ ಒಂದೇ ಎಂದು ನಿರ್ದಾಕ್ಷಿಣ್ಯವಾಗಿ ಹೇಳಿಬಿಟ್ಟರೆ ಮೊದಲೇ ನೊಂದಿದ್ದವನಿಗೆ ಗಾಯದ ಮೇಲೆ ಬರೆ ಎಳೆದ ಹಾಗಾಗಿತ್ತು. ಅಮ್ಮ, ದಯವಿಟ್ಟು ಹಾಗೆಲ್ಲ ಹೇಳಬೇಡಮ್ಮ. ನನ್ನ ಮೇಲೆ ಕೋಪ ಇದ್ದರೆ ಒಂದೇಟು ಹೊಡೆದು ಬಿಡು, ಮಗ ಅಲ್ಲ ಅಂತೆಲ್ಲ ಮಾತ್ರ ಹೇಳಬೇಡ. ತಪ್ಪು ಎಲ್ಲರೂ ಮಾಡ್ತಾರೆ, ಆಗ ಅವರಿಗೂ ತಿದ್ಕೊಳ್ಳೋಕೆ ಒಂದು ಅವಕಾಶ ಕೊಡಬೇಕಲ್ವಾ? ಅಪರಾಧಿಗಳನ್ನು ಗಲ್ಲಿಗೆ ಏರಿಸೋ ಮುಂಚೆ ಕೊನೆ ಆಸೆ ಏನು ಅಂತ ಕೇಳ್ತಾರೆ ಅಂತೆ. ಹಾಗಿದ್ದಾಗ ಅರಿಯದೆ ಮಾಡಿರೋ ತಪ್ಪಿಗೆ ಯಾವ ಕ್ಷಮೆನೂ ಇಲ್ವಾ ಎಂದು ಅವರ ಮುಂದೆ ಅಂಗಾಲಾಚಿದನು ವಿಕ್ರಮ್. ಅತ್ತು ಅತ್ತವನ ಕಣ್ಣುಗಳು ಕೆಂಪಡರಿದೆ. ಸಮೃದ್ಧಿ, ಅಳ್ಬೇಡಮ್ಮ, ಅಳ್ಬೇಡ್ವೆ ತಾಯಿ. ನಿನ್ನ ನೋವು ಏನು ಅನ್ನೋದು ನನಗರ್ಥ ಆಗುತ್ತೆ. ಅವನ ಪರವಾಗಿ ನಿನ್ನ ಹತ್ರ ನಾನು ಕ್ಷಮೆ ಕೇಳ್ತಾ ಇದ್ದೀನಮ್ಮ ಎಂದು ಅವಳನ್ನು ಬಿಗಿದಪ್ಪಿಕೊಂಡು ಹೇಳಿದರು ಪುಷ್ಪ. ಅತ್ತೆ, ನೀವ್ಯಾಕೆ ಕ್ಷಮೆ ಕೇಳ್ತಾ ಇದ್ದೀರಾ? ತಪ್ಪು ನಿಮ್ದಲ್ಲ. ಅಗತ್ಯಕ್ಕಿಂತ ಹೆಚ್ಚಾಗಿ ಇವರ ಮೇಲೆ ನಂಬಿಕೆ ಇಟ್ಟಿದ್ದು ನನ್ನ ತಪ್ಪು. ಇವರು ಬದಲಾಗಿದ್ದಾರೆ ಅಂತ ತಿಳ್ಕೊಂಡು ನಂಬಿ ಮೋಸ ಹೋದೆ ನಾನು. ಈಗ ಅತ್ತು ಕರೆದು ಏನು ಪ್ರಯೋಜನ? ಯಾರನ್ನ ದ್ವೇಷ ಮಾಡಿ ಏನು ಬಂತು? ಹೋಗಿರೋ ನನ್ನ ಮಗು ವಾಪಸ್ ಬರುತ್ತಾ ಇಲ್ವಲ್ಲ ಎಂದವಳ ಮುಖದ ಮೇಲೆ ವಿಷಾದದ ನಗು ಮೂಡಿತ್ತು. ಆ ನಗು ಅವನನ್ನು ಚುಚ್ಚುವಂತಿತ್ತು. ಸಮೃದ್ಧಿ ಎಂದು ಅವಳನ್ನು ಜೋರಾಗಿ ಅಪ್ಪಿಕೊಂಡು ಬಿಕ್ಕಳಿಸಿದವರು ತುಸು ಹೊತ್ತಿನ ನಂತರ, ದಯವಿಟ್ಟು ಈ ವಿಷಯನ ಮನೇಲಿ ಯಾರ ಹತ್ರನೂ ಹೇಳಬೇಡಮ್ಮ, ನಿನಗೆ ದಮ್ಮಯ್ಯ ಅಂತೀನಿ. ಅತ್ತೆಗೆ ಏನಾದರೂ ವಿಷಯ ಗೊತ್ತಾದರೆ ತುಂಬ ನೊಂದ್ಕೊಂಡು ಬಿಡ್ತಾರಮ್ಮ. ಈ ಪಾಪಿ ಮೇಲೆ ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿ ನಂಬಿಕೆ ಇಟ್ಟಿದ್ದಾರೆ ಅವರು. ಇದೊಂದು ಕೊನೆ ಮನವಿ ನಂದು ಎಂದರು ಅವಳ ಮುಂದೆ ಅಂಗಾಲಾಚಿ. ತಕ್ಷಣ ಅವರ ಕೈಯನ್ನು ಕೆಳಗಿಳಿಸಿದವಳು, ಛೆ, ಖಂಡಿತ ಹೇಳಲ್ಲತ್ತೆ, ಈಗ ನಾನು ಅನುಭವಿಸಿರೋದೇ ಸಾಕು. ನನ್ನಿಂದಾಗಿ ಇಡೀ ಮನೆ ದುಃಖ ಪಡೋದು ನನಗಿಷ್ಟ ಇಲ್ಲ ಎಂದಳು ತನ್ನ ದುಃಖವನ್ನು ಬದಿಗಿಟ್ಟು. ಕೇಳಿದ್ಯೇನೋ ಈ ನಿನ್ನ ಹೆಂಡತಿ ಮಾತನ್ನ? ಕೇಳಿದ್ಯಾ? ಅವಳು ಇಷ್ಟೆಲ್ಲ ಆದ್ಮೇಲೂ ನೀನಿಂಥ ದ್ರೋಹ ಬಗೆದ ಮೇಲೂ ಗಂಡನ ಮರ್ಯಾದೆ ಮನೆಯವರ ಮುಂದೆ ಹೋಗಬಾರ್ದಂತ ಯೋಚಿಸ್ತಿದ್ದಾಳೆ. ಆದರೆ ಇಂಥ ಚಿನ್ನದಂಥ ಹೆಂಡತಿಗೆ ನೀನೇನೋ ಮಾಡ್ದೆ, ಥೂ ನಿನ್ನ ಯೋಗ್ಯತೆಗೆ ಎಂದು ಹೇಳಿ ಸೊಸೆಯನ್ನ ಎದೆಗೆ ಅಪ್ಪಿಕೊಂಡವರು, ಇನ್ನೂ ಇಲ್ಲೇ ಯಾಕೆ ನಿಂತಿದ್ದೀಯಾ? ನಿನ್ನ ಸೇಡು ತೀರಿಸ್ಕೊಂಡಾಯ್ತಲ್ಲ, ನೀನು ಅಂದ್ಕೊಂಡಿದ್ದೆಲ್ಲ ನಡೀತಲ್ಲ, ಮತ್ತೆ ಇನ್ನೂ ಯಾರನ್ನ ನುಂಗಿ ನೀರು ಕುಡಿಬೇಕಂತಿದ್ದೀಯಾ? ಹೊರಟೋಗಿ ಇಲ್ಲಿಂದ. ಇನ್ನೊಂದು ಕ್ಷಣ ಏನಾದರೂ ನನ್ನ ಕಣ್ಮುಂದೆ ನಿಂತಿದ್ರೆ ನಾನು ನಿನ್ನ ತಾಯಿ ಅನ್ನೋದನ್ನು ಮರಿಬೇಕಾಗುತ್ತೆ ಎಂದು ಎಚ್ಚರಿಸಿದವರು ಕೋಪದಿಂದ ಕುದಿಯುತ್ತಿದ್ದರು.
ಹೆಂಡತಿಯ ತಿರಸ್ಕಾರದ ಮಾತುಗಳು, ತಿರಸ್ಕಾರದ ನೋಟಗಳನ್ನು ಕಂಡವನ ಮನಸ್ಸು ಖಿನ್ನತೆಗೆ ಒಳಗಾಗಿತ್ತು. ಈಗ ಅದರ ಜೊತೆಗೆ ಸಾಲದು ಎಂಬಂತೆ ತಾಯಿಯ ಕಡೆಯಿಂದ ತುಚ್ಛ ಮಾತುಗಳು. ಇದನ್ನೆಲ್ಲ ಕೇಳಿ ಅವಳ ಮನಸ್ಸು ಕದಡಿ ಹೋಗಿತ್ತು. ಜೀವನದ ಮೇಲೆಯೇ ಜುಗುಪ್ಸೆ ಬಂದು ಬಿಟ್ಟಿತ್ತು. ಮೌನವಾಗಿ ಕಣ್ಣೀರು ಹಾಕುತ್ತಾ ಅಲ್ಲಿಂದ ಎದ್ದವನು ಹೊರಗಡೆ ಹೋಗಲು ಮುಂದಾದನು. ಅವನ ಮನಸ್ಸು ಅದೇನೋ ದೃಢ.